ನಟ ದರ್ಶನ್ಗೆ ಖಾಯಂ ಜಾಮೀನಿನ ಟೆನ್ಷನ್ ಶುರುವಾಗಿದೆ. ಮೆಡಿಕಲ್ ಇಂಟೀರಿಯಂ ಬೇಲ್ ಮೇಲೆ ಸದ್ಯಕ್ಕೆ ದರ್ಶನ್ ಇದ್ದಾರೆ. ವೈದ್ಯಕೀಯ ಕಾರಣಗಳಿಗಾಗಿ ಒಂದು ಬೇಲ್ ಪಡ್ಕೊಂಡಿದ್ದಾರೆ. ಇನ್ನೂ ಕೂಡ ಆಪರೇಷನ್ ಆಗಿಲ್ಲ ಅಂತ ಒಂದು ಕಡೆ ಇದೆ. ಅದು ಡಿಸೆಂಬರ್ ಮಧ್ಯಭಾಗಕ್ಕೆ ಎಂಡ್ ಆಗುತ್ತೆ ಅದು. ಇನ್ನೊಂದು ಕಡೆ ರೆಗ್ಯುಲರ್ ಬೇಲ್ ವಿಚಾರದಲ್ಲಿ ಹೈಕೋರ್ಟ್ನಲ್ಲಿ ದರ್ಶನ್ ಪರವಾಗಿ ವಾದ ಜೋರಾಗಿ ನಡೀತಾ ಇದೆ. ಇವತ್ತು ಒಂದು ಕಡೆ CV Nagesh ಅವರು ತಮ್ಮ ವಾದವನ್ನು ಒಂದು ಕಡೆ ಮುಗಿಸಿದ್ದಾರೆ. ನಾಳೆ ಎಸ್ ಪಿ ಪಿ ವಾದವನ್ನು ಶುರು ಮಾಡ್ತಾರೆ. ಪ್ರಸನ್ನಕುಮಾರ್ ಅವರು ವಾದವನ್ನು ಶುರು ಮಾಡ್ತಾರೆ ರೇಣುಕಾ ಸ್ವಾಮಿಯ ಪರವಾಗಿ. ನಾಳಿನ ಅವರ ವಾದದ ಮೇಲೆ ದರ್ಶನ್ಗೆ ಬೇಲ್ ಸಿಗುತ್ತಾ ಸಿಗಲ್ವ ಅನ್ನೋ ಡಿಸೈಡ್ ಆಗುತ್ತೆ. ನಿನ್ನೆಯಿಂದ ಸುದೀರ್ಘವಾಗಿ ಒಂದು ಕಡೆ CV Nagesh ಅವರು ದರ್ಶನ್ ಪರವಾಗಿ ವಾದವನ್ನು ಮಾಡಿದ್ದಾರೆ. ಅಂದರೆ ತನಿಖಾಧಿಕಾರಿ ಯಾವೆಲ್ಲ ಕಡೆಗಳಲ್ಲಿ ಲೋಪವೆಸಗಿದ್ದಾರೆ, ತನಿಖೆ ಆಗಬೇಕಾಗಿದ್ದೇನು, ಅವ್ರು ಮಾಡಿದ್ದೇನು, ಏನು ಸಾಕ್ಷ್ಯಗಳು ಅಲ್ಲಿ ಇದ್ದುವು, ಏನು ಸಾಕ್ಷ್ಯಗಳು ಸೃಷ್ಟಿಯಾಗಿವೆ, ಯಾವುದು ಹೇಳಿಕೆ, ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಂಥ ಹೇಳಿಕೆಗಳು ಯಾವ್ಯಾವು, ಪೊಲೀಸ್ ಎನ್ಕ್ವೈರಿ ವೇಳೆಯಲ್ಲಿ ಆದಂಥ ಹೇಳಿಕೆಗಳು ಯಾವ್ಯಾವು, ಒಂದಕ್ಕೂ ತಾಳಮೇಳವೇ ಇಲ್ಲ. ಆರು ಜನ ಸಾಕ್ಷಿಗಳು ಆರು ದಿಕ್ಕಲ್ಲಿ ಮಾತಾಡ್ತಾ ಇದ್ದಾರೆ. ಇದು ಇವರನ್ನ ಫ್ರೇಮ್ ಮಾಡಲಿಕ್ಕೆ, ದರ್ಶನ್ ಅವ್ರನ್ನ ಸಿಕ್ಕಾಕಿಸ್ಲಿಕ್ಕೆ ಮಾಡಿದಂತಹ ಷಡ್ಯಂತ್ರವಲ್ಲದೆ ಇನ್ನೇನೂ ಅಲ್ಲ. ಚಪ್ಪಲಿ ಇದೆ ಅಂತ ಹೇಳಿದ್ರೆ ಇವರು ಶೂ ತಗೊಂಡು ಬಂದು ಇಟ್ಟಿದ್ದಾರೆ. ಇವರು ಯಾವುದೋ ಪ್ಯಾಂಟ್, ಕೊಲೆ ಮಾಡಿದವರು ಬಾಡಿ ಬಿಸಾಕೋ ಟೈಮಲ್ಲಿ ಆಲ್ರೆಡಿ ಮತ್ತೆ ಬಟ್ಟೆ ಚೇಂಜ್ ಮಾಡ್ಬಿಟ್ಟು ಬಾಡಿ ಬಿಸಾಕ್ಬಿಟ್ರಾ? ಇದನ್ನು ನಂಬೋ ನಂಬೋ ರೀತಿಯಲ್ಲಿ ಇದೆಯಾ? ಏನೋ ಮ್ಯೂಸಿಕಲ್ ಚೇರ್ ರೀತಿ ಎಲ್ಲ ಸುತ್ತುವರೆದು ಹೊಡೆದ್ರು ಅಂತ ಕೆಲವರು ಹೇಳ್ತಾರೆ ಇಲ್ಲಿ. ಆದರೆ ಆ ಥರದ್ದಿಲ್ಲ, ಹಾಗೇ ಇಲ್ಲ. ದರ್ಶನ್ ಅವರು ಬಂದು ಎರಡು ಏಟ್ ಹೊಡೆದು ಅವ್ರಿಗೆ ಎರಡು ಏಟ್ ಹೊಡೆದು ಯಾವುದೋ ಚಿಕ್ಕ ಮರದ ಕೊಂಬೆನಲ್ಲಿ ಹಗ್ಗದಲ್ಲಿ ಇವರನ್ನ ಮೊದಲು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ, ಇನ್ನು ತಪ್ಪು ಮಾಡಿದ್ದಾನೆ, ಊಟ ಕೊಡಿ ಅವನಿಗೆ ಅಂತ ಹೇಳಿದ್ರು. ಊಟ ಕೊಡಿ ಅಂತ ಹೇಳಿದ್ರು. ಯಾರಾದರೂ ಕೊಲೆಗಾರ ಸಾಯಿಸುವಂಥ ವ್ಯಕ್ತಿಗೆ ಊಟ ಕೊಡಿ, ನೀರು ಕೊಡಿ ಅಂತ ಹೇಳ್ತಾನ? ಇಲ್ಲ. ಸಾಕ್ಷಿಗಳ ಹೇಳಿಕೆಗಳಲ್ಲಿ ಬಹಳಷ್ಟು ಗೊಂದಲಗಳಿದೆ ಇಲ್ಲಿ, ತುಂಬ ಗೊಂದಲಗಳಿವೆ ಇಲ್ಲಿ. ಮರ್ಮಾಂಗಕ್ಕೆ ಹೊಡೆದಂಥ ಬಗ್ಗೆ ಮತ್ತೊಂದು ಹೇಳಿಕೆಯಲ್ಲಿ ಉಲ್ಲೇಖವೇ ಇಲ್ಲ. ಮರ್ಮಾಂಗದ ಮೇಲೆ ಒದ್ರು ಅಂತೆಲ್ಲ ಹೇಳಿಕೆ ಇದೆ. ಇದೇನಿದು? ಒನ್ ಸಿಕ್ಸ್ಟಿ ಒನ್ ಹೇಳಿಕೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ, ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಂಥ ಹೇಳಿಕೆನೇ ಬೇರೆ, ಪೊಲೀಸರ ಮುಂದೆ ಕೊಟ್ಟಂಥ ಹೇಳಿಕೆನೇ ಬೇರೆ ಇದೆ. ಹಾಗಾಗಿ ಬಲವಂತಕ್ಕೆ ಇವರು ಏನೇನೋ ಹೇಳಿಕೆಗಳು ತಗೊಂಡು ಆ ಹೇಳಿಕೆಗಳು ಬಂದ ಮೇಲೆ ಅದಕ್ಕೆ ತಕ್ಕ ಸಾಕ್ಷಿಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆಯೇ ವಿನಃ ಕೇಸಲ್ಲಿ ಏನು ಸಾಕ್ಷಿಗಳಿದ್ದುವೋ ಅದನ್ನು ಇವರೇನೂ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಈ ಕಿಡ್ನ್ಯಾಪ್ನ ಸಂಚಲ್ಲಿ ಒಂದು ಒಬ್ಬ ವ್ಯಕ್ತಿಗೆ ಬೇಲ್ ಸಿಗಬೇಕು ಅಂತ ಹೇಳಿದ್ರೆ ಈ ವ್ಯಕ್ತಿ ಸಾಕ್ಷ್ಯಗಳಿಗೆ ತೊಂದರೆ ಕೊಡಲ್ಲ, ಇವನು ಇವನಿಂದ ತೊಂದರೆ ಆಗಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ಕನ್ವಿನ್ಸ್ ಆಗಬೇಕದು. ಅದಕ್ಕೇನು ಮಾಡಿದ್ರೆ ನಾಗೇಶ್ ಅವರು ಪಾಯಿಂಟ್ ಬೈ ಪಾಯಿಂಟ್ ಬರ್ತಾ ಇದ್ದಾರೆ. ಒಂದು, ಕಿಡ್ನ್ಯಾಪ್ಗೂ ದರ್ಶನ್ಗೂ ಸಂಬಂಧ ಇಲ್ಲ. ಫಸ್ಟ್ ಆಫ್ ಆಲ್ ಅದು ಕಿಡ್ನ್ಯಾಪೇ ಅಲ್ಲ. ಆರಾಮ ಕಾರ್ ಹತ್ಕೊಂಡು ಬಂದಿದ್ದಾನೆ, ಬಾರಲ್ಲಿ ಕೆಲವು ಪಾನೀಯಗಳು ಕೊಂಡ್ಕೊಂಡಿದ್ದಾನೆ ಅವನು ಅಂತ ಹೇಳಿದ್ರೆ ಕಿಡ್ನ್ಯಾಪ್ ಮಾಡ್ಕೊಂಡು ಬರೋರು ಬರ್ತಾರಾ ಅಂತ ಹೇಳಿ. ಅದು ಕಾನ್ಸ್ಪಿರಸಿ ಹೇಗಾಗಿದೆ? ಅವನ್ನ ಕೈ ಕಾಲು ಕಟ್ಟು ಹಾಕಿ ಬಾಯಿಗೆ ಬಟ್ಟೆ ತುರಿಕೆ ತೊಗೊಂಬರ್ಬೇಕು ಅಂತೇನಿಲ್ಲ. ಬಾರೋ ಏನೋ ಮಾತಾಡಬೇಕು ಅಂದರು ಅಣ್ಣ ಕರೆದ್ರು ಅಂತಲೂ ಕರೆದಿರಬಹುದು ಅಂತ ಬೇಕಾದರೆ ಎಸ್ ಪಿ ಪಿ ವಾದವನ್ನು ಮಾಡಬಹುದು. ಅದೊಂದು ಭಾಗ. ದರ್ಶನ್ಗೂ ಅದಕ್ಕೂ ಸಂಬಂಧ ಇಲ್ಲ. ನಾಲ್ಕೂವರೆವರೆಗೂ ಸ್ಟೋನಿ ಬ್ರೂಕ್ನಲ್ಲೇ ದರ್ಶನ್ ಇದ್ದಾಗ ಒಂದೂವರೆಗೂ ಎರಡು ಗಂಟೆಗೂ ಏನು ಬಂದಿದ್ದಾನೆ ಯಾರು? ಇದೇ ರೇಣುಕಾಸ್ವಾಮಿ ಶೆಡ್ಗೆ. ಆನಂತರ ಇಲ್ಲಿ ದರ್ಶನ್ ಅವರು ಹೋದರೆ ಅಷ್ಟೊತ್ತಿಗೆ ಏನು ಬೇಕಾದರೂ ನಡೆದಿರಬಹುದು.
ಚಿಕ್ಕದಾಗಿ ಎರಡು ಡೇಟ್ ಹೊಡೆದ್ಬಿಟ್ಟು ಕರ್ಕೊಂಡು ನಡೀರಿ ಒಂದು ಸ್ಟೇಷನ್ಗೆ, ತಪ್ಪು ಮಾಡಿದ್ದಾನೆ ಇವನು ಅಂತ ಇವ್ರು ಹೇಳಿರಬಹುದು. ಅದಕ್ಕೆ ಕೊಲೆಗಾರ ಅಂತ ಹೇಳೋಕ್ಕಾಗತ್ತಾ? ಕಾರ್ ಬಂತು ಕಾರ್ ಹೋಯಿತು ಆರು ಗಂಟೆಯಲ್ಲಿ ಆರೂವರೆಯಲ್ಲಿ ಅಂತ ಹೇಳಿ ಯಾರೋ ಸಾಕ್ಷಿಯಲ್ಲಿ ಮಾತಾಡ್ತಾರೆ. ಅದಕ್ಕೂ ದರ್ಶನ್ಗೂ ಸಂಬಂಧ ಏನು? ದರ್ಶನ್ ಒಳಗಡೆ ಇದ್ರಾ ಇಲ್ವಾ? ಮರ್ಡರ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರ ಅವರು? ಇಲ್ಲ. ತಡವಾಗಿ ಸಾಕ್ಷಿಗಳ ಹೇಳಿಕೆ ನೀವು ಯಾಕೆ ಪಡ್ಕೊಂಡ್ರು? ಶೆಡ್ಡಲ್ಲೇ ಇದ್ದಂಥ ವ್ಯಕ್ತಿ ಸಾಕ್ಷಿಯನ್ನು ಐದಾರು ದಿನ ಆದಮೇಲೆ ತಗೋತಾರೆ ಇವರು, ಅಂಥದ್ದೇನಿತ್ತು ಇವ್ರಿಗೆ ಅಂಥೇಳಿ ಇನ್ನೊಂದು ಕಡೆ ಏನು ಮಾಡ್ತಾ ಇದ್ದಾರೆ, ಈ ಇನ್ವೆಸ್ಟಿಗೇಷನ್ ಲೋಪಗಳನ್ನು ಒಂದು ಕಡೆ ಬಿಚ್ಚಿಡ್ತಾ ಹೋಗ್ತಾ ಇದ್ದಾರೆ nagesh ಅವರು. ಇಂತಿಂಥ ಮಿಸ್ಟೇಕ್ ಮಾಡಿದ್ದಾರೆ, ಅವ್ರು ಹಾಕಿದ ಬಟ್ಟೆನೇ ಯಾವುದೋ, ಚಪ್ಪಲಿನೇ ಯಾವುದೋ, ಇವ್ರು ವಶಪಡಿಸ್ಕೊಂಡಿದ್ದೇ ಯಾವುದೋ, ಈ ರೀತಿಯೆಲ್ಲ ಹೇಳೋ ಮೂಲಕವಾಗಿ ಏನು ಮಾಡ್ತಾ ಇದ್ದಾರೆ CV Nagesh ಅವರು, ಇದರಲ್ಲಿ ದರ್ಶನ್ ಪಾತ್ರ ಇಲ್ಲ, ದರ್ಶನ್ ಅವ್ರನ್ನ ಆಚೆ ಬಿಟ್ಟರು ಕೂಡ ಅವರ ಸಾಕ್ಷಿಗಳಿಗೆ ತೊಂದರೆ ಕೊಡಲ್ಲ ಅಂತ ಸಾರಾಂಶ ಇದು.